ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ಈ ವರ್ಷದ ಮೊದಲನೇ ಅಮಾವಾಸ್ಯೆ. ಈ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಅಥವಾ ಅವರಾತ್ರಿ ಅಮಾವಾಸ್ಯೆ ಅಥವಾ ಮಾಗಿ ಅಮಾವಾಸ್ಯೆ ಅಂತಲೂ ಸಹ ಕರೀತಾರೆ ಸ್ನೇಹಿತರೆ. ಈ ಒಂದು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಈ ಅಮಾವಾಸ್ಯೆ ದಿವಸ ಯಾವೆಲ್ಲ ಕೆಲಸಗಳನ್ನ ನಾವು ಮಾಡಬೇಕು ಮತ್ತು ಈ ಅಮಾವಾಸ್ಯೆಯ ಮಹತ್ವವೇನು, ಈ ಅಮಾವಾಸ್ಯೆಗೆ ಯು ಈ ವರ್ಷ ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರದ ದಿವಸ ಈ ಅಮಾವಾಸ್ಯೆ ಬಂದಿರೋದು ತುಂಬಾ ವಿಶೇಷ. ಯಾಕಂತಂದರೆ ಈ ಒಂದು ಅಮಾವಾಸ್ಯೆ ಬರೋಬ್ಬರಿ ನೂರ ನಲವತ್ತು ಐದು ವರ್ಷಕ್ಕೆ ಒಂದು ಸರ್ತಿ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂತಂದರೆ ಈ ವರ್ಷ ಇನ್ನೊಂದು ವಿಶೇಷ ಏನಂತಂದರೆ ಎಲ್ಲ ರೀತಿಯ ಗ್ರಹಗತಿಗಳು ಒಂದೇ ಸರ್ತಿ ಕೂಡಿರುವುದರಿಂದ, ಅಷ್ಟೇ ಅಲ್ಲದೆ ಈಗ ಪ್ರಸ್ತುತ ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ತೈದು ವರ್ಷಕ್ಕೊಂದು ಸರ್ತಿ ನಡೆಯುವಂಥ ಕುಂ ಮಹಾಕುಂಭಮೇಳವೂ ಸಹ ನಡೀತಾ ಇದೆ. ಅಷ್ಟೇ ಅಲ್ಲದೆ ಈ ಅಮಾವಾಸ್ಯೆಗೂ ಮಹಾಕುಂಭಮೇಳಕ್ಕೂ ಅವಿನಾಭಾವ ಒಂದು ಸಂಬಂಧವೂ ಸಹ ಇದೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಅದೆಲ್ಲದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಸ್ನೇಹಿತರೆ. ಮೊದಲಿಗೆ ಈ ಮೌನಿ ಅಮಾವಾಸ್ಯೆ ದಿವಸ ಮುಖ್ಯವಾಗಿ ನಾವು ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು ಮತ್ತು ಮನೆಗೆ ಆಗಿರುವಂಥ ದೃಷ್ಟಿಯನ್ನು ಯಾವ ರೀತಿ ತೆಗಿಬೇಕು, ಅಷ್ಟೇ ಅಲ್ಲದೆ ಹಣಕಾಸಿನ ಸಮಸ್ಯೆಯನ್ನು ಯಾವ ರೀತಿ ನಿವಾರಣೆ ಮಾಡಿಕೊಳ್ಬೇಕು. ಯಾಕಂತಂದರೆ ಈ ಒಂದು ಅಮಾವಾಸ್ಯೆ ಬರೋದೇ ನೂರ ನಲವತ್ತೈದು ವರ್ಷಕ್ಕೆ ಒಂದು ಸರ್ತಿ ಅಂತ ಹೇಳ್ತಾರೆ. ಅಂತಹ ಒಂದು ಶುಭ ದಿನದಂದು ಇಂತಹ ಒಂದು ನಿವಾರಣೆಗಳನ್ನು ನಾವು ಮಾಡಿಕೊಳ್ಳೋದ್ರಿಂದ ಮನೆಗಾಗಿರುವಂಥ ದೃಷ್ಟಿದೋಷ ದೋಷಗಳು, ಆರೋಗ್ಯದ ಸಮಸ್ಯೆಗಳು, ಅಷ್ಟೇ ಅಲ್ಲದೆ ಹಣಕಾಸಿನ ಸಮಸ್ಯೆಗಳು ಎಲ್ಲವೂ ಸಹ ನಿವಾರಣೆಯಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಗೆ ಅಂಟಿರುವಂಥ ದೃಷ್ಟಿದೋಷವನ್ನು ಯಾವ ರೀತಿ ತೆಗಿಬೇಕು ಮತ್ತು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಅಮಾವಾಸ್ಯೆ ದಿನ ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು ಮತ್ತು ಈ ಅಮಾವಾಸ್ಯೆಯ ಮಹತ್ವವೇನು, ಈ ಅಮಾವಾಸ್ಯೆ ದಿವಸ ಯಾವ ಮಂತ್ರವನ್ನು ಪಠಿಸಬೇಕು, ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಮೌನಿ ಅಮಾವಾಸ್ಯೆಯ ದಿನದಂದು ದೇವರು ಮತ್ತು ದೇವತೆಗಳು ಮತ್ತು ಭಕ್ತರು ಎಲ್ಲರೂ ಸಹ ಗಂಗಾ ನದಿಯ ಒಂದು ದಡದಲ್ಲಿ ಸ್ನಾನವನ್ನು ಮಾಡಿ ಪುಣ್ಯ ಸ್ನಾನ, ತೀರ್ಥ ಸ್ನಾನವನ್ನು ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಈ ವರ್ಷ ಕುಂಭಮೇಳ ಆರಂಭವಾಗಿದೆ. ಈ ಮೌನಿ ಅಮಾವಾಸ್ಯೆಯಂದು ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಪವಿತ್ರ ಸ್ನಾನ ನಡೆಯುತ್ತದೆ. ಇದನ್ನು ಅಮೃತ ಸ್ನಾನವೆಂದು ಸಹ ಕರೀತಾರೆ. ಇನ್ನು ಮೌನಿ ಅಮಾವಾಸ್ಯೆ ದಿನ ಗಂಗಾ ಅಥವಾ ಇತರ ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡುವ ವ್ಯಕ್ತಿ ಮೋಕ್ಷವನ್ನು ಸಹ ಪಡೆದುಕೊಳ್ತಾನೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯನ್ನು ಮೌನಿ ಅಮಾವಾಸ್ಯೆ ಅಥವಾ ಅವರಾತ್ರಿ ಅಮಾವಾಸ್ಯೆ ಅಥವಾ ಮಾಘಿ ಅಮಾವಾಸ್ಯೆ ಅಂತ ಸಹ ಕರೀತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದ ಮೊದಲನೇ ಅಮಾವಾಸ್ಯೆ ಮೌನಿ ಅಮಾವಾಸ್ಯೆ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ಆಚರಿಸ್ತೀವಿ. ಪುಷ್ಯ ಮಾಸದ ಮೌನಿ ಅಮಾವಾಸ್ಯೆಯ ನಂತರ ಮಾಘ ಮಾಸ ಪ್ರಾರಂಭವಾಗುತ್ತದೆ. ಈ ಮೌನಿ ಅಮಾವಾಸ್ಯೆ ದಿನದಂದು ಮೌನ ವ್ರತವನ್ನು ಹಾಗೂ ಉಪವಾಸವನ್ನು ಸಹ ಕೆಲವೊಂದಿಷ್ಟು ಜನ ಆಚರಿಸ್ತಾರೆ ಸ್ನೇಹಿತರೆ. ಈ ಮೌನಿ ಅಮಾವಾಸ್ಯೆಯು ದಿನದಂದು ಅನೇಕ ಶುಭ ಯೋಗಗಳು ರೂಪುಗೊಳ್ಳುತ್ತಿದೆ. ಈ ಶುಭ ಯೋಗಗಳಲ್ಲಿ ಆ ಶಿವ ಭಗವಂತನನ್ನು ಪೂಜಿಸೋದರಿಂದ ಜೀವನದ ಎಲ್ಲ ದುಃಖಗಳು ಮತ್ತು ತೊಂದರೆಗಳಿಂದ ಪರಿಹಾರ ದೊರೆಯುತ್ತದೆ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಪೂರ್ವಜರಿಗೆ ತರ್ಪಣ ಮತ್ತು ಪಿಂಡ ಪ್ರದಾನವನ್ನು ಅರ್ಪಿಸುವ ಸಂಪ್ರದಾಯವೂ ಸಹ ಈ ಶುಭ ದಿನದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಮಾಡುವುದರಿಂದ ಅನೇಕ ಜನ್ಮಗಳಲ್ಲಿ ಮಾಡಿದ ಪಾಪಗಳು ಕಳೆಯುತ್ತದೆ ಅನ್ನೋ ನಂಬಿಕೆಯೂ ಇದೆ. ಇನ್ನು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಜನವರಿ ಇಪ್ಪತ್ತೆಂಟನೇ ತಾರೀಕು ಮಂಗಳವಾರ ಸಾಯಂಕಾಲ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ ಈ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ಸಂಜೆ ಆರು ಗಂಟೆ ಐದು ನಿಮಿಷದವರೆಗೆ ಈ ಒಂದು ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತದೆ ಸ್ನೇಹಿತರೆ. ಇನ್ನು ಈ ಮೌನಿ ಅಮಾವಾಸ್ಯೆ ದಿವಸ ತಪ್ಪದೇ ಈ ಒಂದು ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಸಕಲ ದೋಷಗಳು ಸಹ ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಓಂ ಆದ್ಯ ಭೂತಾಯ ವಿದ್ಮಹಿ ಸರ್ವಸೇವಾಯ ಧೀಮಹಿ ಶಿವಶಕ್ತಿ ರೂಪೇಣ ಪಿತೃದೇವೋ ಪ್ರಚೋದಯಾತ್. ಇದನ್ನು ಕನಿಷ್ಠ ನೂರ ಎಂಟು ಬಾರಿ ತಪ್ಪದೆ ಪಠಿಸಿದರೆ ನಮ್ಮ ಶನಿ ದೋಷ, ಪಿತೃದೋಷ ಅಷ್ಟೇ ಅಲ್ಲದೆ ಸಕಲ ದೋಷಗಳು ಸಹ ನಿವಾರಣೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಈ ಒಂದು ಅಮಾವಾಸ್ಯೆಯ ಒಂದು ದೃಷ್ಟಿದೋಷದ ನಿವಾರಣೆಗೆ ಯಾವೆಲ್ಲ ಕೆಲಸಗಳನ್ನ ನಾವು ಮಾಡಬೇಕನ್ನೋದನ್ನು ತಿಳ್ಕೊಳ್ಳೋಣ.
ಸ್ನೇಹಿತರೆ, ಮನೆಯಲ್ಲಿ ಎಷ್ಟೇ ದುಡಿದ್ರೂ ಹಣಕಾಸಿನ ಸಮಸ್ಯೆ ಇರುತ್ತೆ ಮತ್ತು ಪದೇ ಪದೇ ಅನಾರೋಗ್ಯದ ಸಮಸ್ಯೆ, ಅಷ್ಟೇ ಅಲ್ಲದೆ ಕಣ್ಣು ದೃಷ್ಟಿ, ಈ ಎಲ್ಲ ದೃಷ್ಟಿಗಳ ನಿವಾರಣೆಗಾಗಿ ಈ ಒಂದು ಅಮಾವಾಸ್ಯೆ ತುಂಬಾ ಮಹತ್ವ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಅಮಾವಾಸ್ಯೆ ಬರೋಬ್ಬರಿ ಒಂದು ಶತಮಾನದ ನಂತರ ಈ ಒಂದು ಅಮಾವಾಸ್ಯೆ ನಕ್ಷತ್ರಗಳು ರಾಶಿಗಳು ಕೂಡಿ ಬರುವುದು. ಹಾಗಾಗಿ ಆ ಒಂದು ಸಮಯದಲ್ಲಿ ನಾವು ನಮ್ಮ ಮನೆಗೆ ಆಗಿರುವಂಥ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡಿಕೊಂಡ್ರೆ ಎಲ್ಲ ರೀತಿಯಾದಂಥ ಸಕಲ ಕಷ್ಟಗಳು ಸಹ ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ನಾಳೆ ಅಮಾವಾಸ್ಯೆ ದಿವಸ ಒಂದು ಸಣ್ಣ ನಿಂಬೆ ಹಣ್ಣಿನಿಂದ ಈ ಒಂದು ಸುಲಭವಾದ ಉಪಾಯವನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ರೀತಿಯಾದಂಥ ದುಷ್ಟಶಕ್ತಿಗಳ ನಿವಾರಣೆಯೂ ಸಹ ಆಗುತ್ತದೆ ಸ್ನೇಹಿತರೆ. ಮೊದಲಿಗೆ ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ನಿಂಬೆಹಣ್ಣು, ಒಂದು ಹಿಡಿ ಕಲ್ಲುಪ್ಪು, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಬಿಳಿ ಸಾಸಿವೆ ಮತ್ತು ಸ್ವಲ್ಪ ಕರಿ ಸಾಸಿವೆ, ಹಾಗೆಯೇ ಸ್ವಲ್ಪ ಪಚ್ಚ ಕರ್ಪೂರ ಮತ್ತು ಒಂದು ಐದು ಲವಂಗವನ್ನು ಹಾಕಿ ಅದರಲ್ಲಿ ಒಂದು ಗಂಟು ರೀತಿಯಾಗಿ ಕಟ್ಟಿ ಇಡೀ ಮನೆ ತುಂಬ ಅದನ್ನು ತಗೊಂಡು ಓಡಾಡಿ ಮನೆಯ ಮುಂಬಾಗಿಲಿಗೆ ಅಂದರೆ ಮೇನ್ ಡೋರಿಗೆ ಮೂರು ಸರ್ತಿ ಅಥವಾ ಐದು ಸರ್ತಿ ದೃಷ್ಟಿ ತೆಗೆದು ಅದನ್ನು ಯಾರೂ ಓಡಾಡದೆ ಇರುವಂಥ ಜಾಗದಲ್ಲಿ ಹಾಕಿ ತಿರುಗಿ ನೋಡದೆ ಹಾಗೆ ಬಂದು ಕೈಕಾಲು ಮುಖವನ್ನು ತೊಳ್ಕೊಂಡು ಮನೆಯೊಳಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಒಂದು ತುಪ್ಪ ದೀಪವನ್ನು ಹಚ್ಚೋದ್ರಿಂದ ಮನೆಗೆ ಆಗಿರುವಂಥ ಯಾವುದೇ ರೀತಿಯಾದಂಥ ದೋಷಗಳು ಅಥವಾ ದುಷ್ಟಶಕ್ತಿಗಳು, ಮಾಟ ಮಂತ್ರ ಅಥವಾ ಹಣಕಾಸಿನ ಸಮಸ್ಯೆಗಳು ಅಥವಾ ಕಣ್ಣು ದೃಷ್ಟಿ ಈ ರೀತಿಯಾಗಿರುವಂಥ ಯಾವುದೇ ಸಮಸ್ಯೆ ಇದ್ದರೂ ಸಹ ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಅಮಾವಾಸ್ಯೆ ತುಂಬಾ ಮಹತ್ವ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೇ ಈ ಒಂದು ಸಣ್ಣ ತಂತ್ರವನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ರೀತಿಯಾದಂಥ ಕೆಟ್ಟ ಶಕ್ತಿಗಳನ್ನ ಮನೆಯಿಂದ ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಅಮಾವಾಸ್ಯೆ ದಿವಸ ನಾಳೆ ಬೆಳಗ್ಗೆನೇ ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಎಲ್ಲನ ನಾವು ಸ್ನಾನ ಅದೆಲ್ಲ ಮಾಡಿದ ಮೇಲೆ ಒಂದು ನಿಂಬೆಹಣ್ಣನ್ನು ಮನೆಗೆ ಮೂರು ಸರ್ತಿ ದೃಷ್ಟಿ ತೆಗೆದು ಅದನ್ನು ಹೊಸ್ತಿಲಿನ ಮೇಲೇ ಕಟ್ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಉಪ್ಪನ್ನು ಹಾಕಿ ಮನೆಯ ಆ ಕಡೆ ಈ ಕಡೆ ಹೊಸ್ತಿಲಿನ ಪಕ್ಕದಲ್ಲಿ ಇಡೋದ್ರಿಂದ ಯಾವುದೇ ರೀತಿಯಾದಂಥ ದುಷ್ಟಶಕ್ತಿಗಳು ಮನೆಯೊಳಗೆ ಬರೋದಿಲ್ಲ ಸ್ನೇಹಿತರೆ. ಇದನ್ನು ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಅಂದು ಮಾಡ್ತಾ ಬಂದರೆ ಯಾವುದೇ ರೀತಿಯಾದಂಥ ಮಾಟ ಮಂತ್ರಗಳು ಅಥವಾ ದುಷ್ಟಶಕ್ತಿಗಳು ಮತ್ತು ಕಣ್ಣು ದೃಷ್ಟಿ ಮನೆಗೆ ತಾಕೋದಿಲ್ಲ ಸ್ನೇಹಿತರೆ. ಇನ್ನು ಈ ಮೌನಿ ಅಮಾವಾಸ್ಯೆ ದಿವಸ ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸಗಳು ಅಂತಂದರೆ ಎಳ್ಳನ್ನು ದಾನವಾಗಿ ಯಾರಿಗಾದರೂ ಕೊಡ್ಬೋದು ಮತ್ತು ಬಡವರಿಗೆ ವಸ್ತ್ರದಾನವನ್ನು ಮಾಡ್ಬೋದು ಮತ್ತು ಅನ್ನದಾನವನ್ನು ಮಾಡ್ಬೋದು. ಅಷ್ಟೇ ಅಲ್ಲದೆ ಮುಖ್ಯವಾಗಿ ನದಿ ತೀರಗಳಲ್ಲಿ ಸ್ನಾನವನ್ನು ಮಾಡಿ ಪಿತೃಗಳಿಗೆ ಎಳ್ಳಿನಿಂದ ಪಿಂಡ ಪ್ರದಾನವನ್ನು ಮಾಡಿದರೆ ತುಂಬಾ ಒಳ್ಳೆಯ ರೀತಿಯ ಫಲಗಳು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಯಾವುದೇ ದೋಷ ಇದ್ದರೂ ಸಹ ನಿವಾರಣೆಯಾಗುತ್ತೆ. ಮತ್ತು ಇನ್ನು ಈ ಅಮಾವಾಸ್ಯೆ ದಿನ ಮಾಡಲೇಬಾರದಂಥ ಕೆಲಸಗಳು ಅಂತಂದರೆ ಯಾರ ಜೊತೆನೂ ಜಗಳ ಮಾಡಬಾರ್ದು ಮತ್ತು ಅಷ್ಟೇ ಅಲ್ಲದೆ ಕರಿ ಬಣ್ಣದ ವಸ್ತುಗಳನ್ನ ಖರೀದಿ ಮಾಡಬಾರ್ದು, ಮುಖ್ಯವಾಗಿ ಕಬ್ಬಿಣವನ್ನು ಖರೀದಿ ಮಾಡಬಾರ್ದು ಮತ್ತು ಕೂದಲನ್ನು ಕಟ್ ಮಾಡಬಾರ್ದು, ಉಗುರುಗಳನ್ನ ಕಟ್ ಮಾಡಬಾರ್ದು. ಅಷ್ಟೇ ಅಲ್ಲದೆ ಯಾರಾದರೂ ನಿರ್ಗತಿಕರು ಅಥವಾ ಬಡವರು ಏನಾದರೂ ಬೇಡಿ ಸಹಾಯವನ್ನು ಕೇಳಿದರೆ ಖಂಡಿತ ಮಾಡಬೇಕು. ಅವ್ರಿಗೆ ಬೈಯೋದಾಗಲಿ ಮುಂದೆ ಹೋಗ್ರಿ ಅನ್ನೋದಾಗಲಿ ಖಂಡಿತ ಮಾಡಬಾರ್ದು. ಯಾಕಂತಂದರೆ ಯಾಕಂತಂದರೆ ನಾವು ಬಡವರಿಗೆ, ನಿರ್ಗತಿಕರಿಗೆ ಅನ್ನದಾನವನ್ನು ಅಥವಾ ಬೇರೆ ಯಾವುದೇ ಒಂದು ದಾನವನ್ನು ಮಾಡಿದರೆ ಅದು ನಮ್ಮ ಪಿತೃಗಳಿಗೆ ಮೋಕ್ಷಕ್ಕೆ ಪ್ರಾಪ್ತಿಯಾಗುತ್ತದೆ ಮತ್ತು ಅವರಿಗೆ ಮೋಕ್ಷ ಸಿಗದೆ ಅವರೇನಾದರೂ ಒದ್ದಾಡ್ತಾ ಇದ್ದರೆ ನಾವು ಇಂತಹ ಪುಣ್ಯ ಕೆಲಸಗಳನ್ನ ಮಾಡೋದ್ರಿಂದ ಅವರಿಗೆ ಮೋಕ್ಷ ಸಿಕ್ಕು ನಮಗೆ ಜಾತಕದಲ್ಲಿ ಅಥವಾ ನಮ್ಮ ಮನೆತನಕ್ಕೆ ಇರುವ ಪಿತೃದೋಷ ನಿವಾರಣೆ ಆಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಎಷ್ಟೋ ಜನ ನದಿ ತೀರಗಳಲ್ಲಿ ಸ್ನಾನವನ್ನು ಮಾಡಿ ಅವರ ಒಂದು ಪರಂಪರೆಯಂತೆ ಹಿರಿಯರಿಗೆ ಅಥವಾ ಅವರ ವಂಶಸ್ಥರಿಗೆ ಪಿಂಡ ಪ್ರದಾನವನ್ನು ಸಹ ಈ ಒಂದು ಅಮಾವಾಸ್ಯೆ ದಿನ ಮಾಡ್ತಾರೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಈ ಅಮಾವಾಸ್ಯೆಯ ಮಹತ್ವವೇನು, ಯಾವಾಗ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗಿ ಮುಕ್ತಾಯವಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಅಮಾವಾಸ್ಯೆ ದಿವಸ ಪಠಿಸಲೇಬೇಕಾದಂಥ ಒಂದು ಮಂತ್ರ ಯಾವುದು ಮತ್ತು ಈ ಅಮಾವಾಸ್ಯೆ ದಿವಸ ಕಣ್ಣು ದೃಷ್ಟಿ ಅಥವಾ ದೃಷ್ಟಿ ದೋಷಕ್ಕಾಗಿ ಯಾವ ರೀತಿ ನಾವು ನಿಂಬೆಹಣ್ಣಿನಿಂದ ಒಂದು ಮನೆಗೆ ಸುರಕ್ಷತೆಯನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ಮತ್ತು ಈ ಅಮಾವಾಸ್ಯೆ ದಿವಸ ಯಾವೆಲ್ಲ ವಸ್ತುಗಳನ್ನ ಖರೀದಿ ಮಾಡಬಾರ್ದು ಮತ್ತು ನಾವು ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.